ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನದ 50ನೇ ವರ್ಷಾಚರಣೆ ಅಂದರೆ ಸುವರ್ಣ ಮಹೋತ್ಸವದಲ್ಲಿ ನಾನು ಮಹಾಬಲ ಸೀತಾಳಭಾವಿ ಬರೆದಿರುವಂತಹ ಸಮಗ್ರ ಚಾಣಕ್ಯ ನೀತಿ, ಅಂದರೆ ಅದರಲ್ಲಿ ಚಾಣಕ್ಯನ ಅರ್ಥಸಂಗ್ರಹ ಮತ್ತು ನೀತಿ ಸೂತ್ರ ಎರಡನ್ನೂ ಸೇರಿದಂತೆ ಅದರ ಸಂಸ್ಕೃತದಿಂದ ಅದರ ಅನುವಾದ ಮತ್ತು ವ್ಯಾಖ್ಯಾನ ಇದೆಲ್ಲದೂ ಸೇರಿರುವಂಥ ಒಂದು ದೊಡ್ಡ ಪುಸ್ತಕ ಬಿಡುಗಡೆ ಆಗಿದೆ. ಚಾಣಕ್ಯ ಭಾರತದ ಇತಿಹಾಸದಲ್ಲಿ ಒಬ್ಬ ಮಹಾಬ್ರಾಹ್ಮಣ. ಚಾಣಕ್ಯನಂಥ ಬ್ರಾಹ್ಮಣ ಇನ್ನೊಬ್ಬ ಸಿಗಲಿಕ್ಕಿಲ್ಲ. ಚಾಣಕ್ಯನ ಅರ್ಥಸಂಗ್ರಹ ಮತ್ತು ನೀತಿಸೂತ್ರ ಈ ಜಗತ್ತಿನ ಮೊದಲ ಸಂವಿಧಾನ ಇದ್ದಂತೆ ಅದು. ಒಬ್ಬ ರಾಜ ಹೇಗೆ ಆಳ್ವಿಕೆ ಮಾಡಬೇಕು, ಒಂದು ರಾಷ್ಟ್ರವನ್ನು ಹೇಗೆ ಕಟ್ಟಬೇಕು, ಒಂದು ರಾಜ್ಯವನ್ನು ಹೇಗೆ ನಿರ್ಮಾಣ ಮಾಡಬೇಕು, ಈ ಎಲ್ಲ ವಿಷಯಗಳನ್ನು ಚಾಣಕ್ಯ ಆ ಕಾಲದಲ್ಲೇ ಹೇಳಿದ್ದ. ಬೇರೆ ಯಾವುದೇ ಒಂದು ಆಧುನಿಕ ದೇಶದ ಸಂವಿಧಾನ ಜಾರಿಗೆ ಬರೋದಕ್ಕಿಂತ ಮುಂಚೆ ಚಾಣಕ್ಯ ಅದನ್ನೆಲ್ಲ ಬರೆದಿದ್ದ. ಅದು ಜಗತ್ತಿನ ಮೊದಲ ಲಿಖಿತ ಸಂವಿಧಾನ ಇದ್ದಂತೆ ಅದು. ಆ ವ್ಯಕ್ತಿಯ ಒಂದು ಪುಸ್ತಕ, ಆ ವ್ಯಕ್ತಿಯ ಒಂದು ಬರಹ ಸಮಗ್ರವಾಗಿ ಇವತ್ತು ಈ ವೇದಿಕೆಯಲ್ಲಿ ಲೋಕಾರ್ಪಣೆ ಆಗಿದೆ. ಬ್ರಾಹ್ಮಣ ಮಹಾಸಮ್ಮೇಳನಕ್ಕೆ ಇದೊಂದು ಭಾಳ ದೊಡ್ಡ ವಿಶೇಷ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದೇ ರೀತಿ ನನಗೂ ಒಂದು, ನನ್ನ ಕೃತಿಗೂ ಒಂದು ಒಳ್ಳೆಯ ಅವಕಾಶ ಅದು ಇವತ್ತು ಬಿಡುಗಡೆ ಆಗಿದೆ. ಇಲ್ಲಿ ಈ ಕೃತಿ ಮೂಲತಃ ವಸಂತ ಪ್ರಕಾಶನದ ಮುರಳಿ ಶ್ರೀನಿವಾಸನ್ ಅವರ ಒಂದು ಒತ್ತಾಸೆ ಮೇರೆಗೆ ಇದನ್ನು ನಾನು ಕೈಗೆತ್ಕೊಂಡು ಅವರಿಗೆ ಅನುವಾದ ಮಾಡಿ ಅದಕ್ಕೆ ನನ್ನ ವ್ಯಾಖ್ಯಾನವನ್ನು ಸೇರಿಸಿ ಅವ್ರಿಗೆ ಮಾಡಿಕೊಟ್ಟೆ ಇದನ್ನು. ಚಾಣಕ್ಯನನ್ನು ನಾವು ಯಾವ ಕಾಲದಲ್ಲೂ ಓದ್ಬೋದು, ಯಾವತ್ತಿನಿಂದನೂ ಒಂದು ಚಾಲ್ತಿಲಿರೋ ವ್ಯಕ್ತಿ, ಇನ್ನೂ 100 ವರ್ಷ ಚಾಲ್ತಿಲಿರೋ ವ್ಯಕ್ತಿ. ಹಾಗಾಗಿ ಇದೊಂದು ಮಹತ್ವದ ಕೃತಿ ಅನ್ನೋ ಕಾರಣಕ್ಕೆ, ಯಾವತ್ತೂ ಉಳಿಯುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ರಚನೆ ಮಾಡಿದೆ. ಆ ಓದುಗರಿಗೆ ನನ್ನ ಮನವಿ ಇಷ್ಟೇ, ಪ್ರತಿಯೊಬ್ಬ ಬ್ರಾಹ್ಮಣನು, ಪ್ರತಿಯೊಬ್ಬ ಓದುಗರು ಚಾಣಕ್ಯನನ್ನು ಓದಬೇಕು. ಯಾಕೆಂದರೆ ಚಾಣಕ್ಯ ಹೇಳಿದಂಥ ವಿಚಾರ ಇವತ್ತಿಗೂ ತುಂಬ ಪ್ರಸ್ತುತ ಮತ್ತು ಇವತ್ತಿಗೆ ಅತಿ ಹೆಚ್ಚು ಪ್ರಸ್ತುತ ಅದು. ಆ ಕಾರಣಕ್ಕೆ ಚಾಣಕ್ಯನನ್ನು ಎಲ್ಲರೂ ಓದಿ. ಧನ್ಯವಾದ.